ಇವತ್ತು SSLC exam ನಡೀತಾ ಇದೆ. ಚನ್ನರಾಯಪಟ್ಟಣ ತಾಲೂಕಲ್ಲಿ 12 ಕೇಂದ್ರಗಳನ್ನು, 12 SSLC exam ಸೆಂಟರ್ಗಳಲ್ಲಿ ಸುಮಾರು 2000ಕ್ಕೂ ಹೆಚ್ಚು ವಿದ್ಯಾರ್ಥಿಗಳು, ಅಂದರೆ ಖಾಸಗಿ ಸ್ಕೂಲ್ ಇರ್ಬೋದು, ಅದು ಅನುದಾನಿತ ಸ್ಕೂಲ್ ಇರ್ಬೋದು ಮತ್ತು ಸರ್ಕಾರಿ ಸ್ಕೂಲ್, ಎಲ್ಲ ವಿದ್ಯಾರ್ಥಿಗಳು ಇವತ್ತು SLC ಪರೀಕ್ಷೆನ ಬರಿತಾ ಇದ್ದಾರೆ. ಇವತ್ತು SLC ಫಸ್ಟ್ನೇ ದಿವಸ ಆದ್ರಿಂದ ಎಲ್ಲರೂ ಸಹ ತಮ್ಮ ಮಕ್ಕಳುಗಳನ್ನ ಕರ್ಕೊಂಬಂದು ಎಕ್ಸಾಮ್ ಸೆಂಟರ್ಗಳಲ್ಲಿ ಬಿಡುವಂಥ ಕೆಲಸನ ಅವ್ರ ಪೋಷಕರು ಮಾಡ್ತಾ ಇದ್ದಾರೆ. ಮತ್ತು ಇವತ್ತು ಫಸ್ಟ್ನೇ ದಿವಸ ಕನ್ನಡ ಇರೋದ್ರಿಂದ ಕನ್ನಡ ವಿಷಯದ ಎಲ್ಲ ಶಿಕ್ಷಕರು ಸಹ ಆಗಮಿಸಿ ಮಕ್ಕಳಿಗೆ ಆಲ್ the best ಹೇಳ್ತಾ ಇದ್ದಾರೆ. ಇವತ್ತು ಎಲ್ಲ ವಿದ್ಯಾರ್ಥಿಗಳು SSLC exam ಬರೀತಂಥ ವಿದ್ಯಾರ್ಥಿಗಳೆಲ್ಲ ಎಲ್ಲರಿಗೂ ಸಹ ಒಳ್ಳೇದಾಗಲಿ. ನಿಮಗೆ ಕೊಟ್ಟಿರೋಂಥ ಟೈಮ್ನ ಸದುಪಯೋಗ ಮಾಡ್ಕೊಳ್ಳಿ. ನೀವು ಯಾರೂ ಸಹ ಒಂದ್ಸರಿ ಫಸ್ಟ್ ಕ್ವಶನ್ ಪೇಪರ್ನ ನೀಟಾಗಿ ಓದ್ಕೊಳ್ಳಿ, ಅರ್ಥ ಮಾಡ್ಕೊಳ್ಳಿ. ಫಸ್ಟ್ ಕ್ವಶನ್ ಪೇಪರ್ನ ಅರ್ಥ ಮಾಡ್ಕೊಂಡು ತದನಂತರ ನೀವು ಆನ್ಸರ್ ಬರೆಯೋದಕ್ಕೆ ಹೋಗಿ. ಯಾಕೆಂದರೆ ನಿಮಗೆ ಸಿಕ್ಕಿರೋಂಥ ಸಮಯದಲ್ಲಿ ಅಮೂಲ್ಯವಾದ ಸಮಯ. ನೀವು ಇವತ್ತು ಬರೆಯುವಂಥ ಪ್ರತಿಯೊಂದು ಅಕ್ಷರವೂ ಸಹ ನಿಮಗೆ ಅಂಕ ತಂದು ಕೊಡುತ್ತೆ. SLC exam ನಿಮ್ಮ ಜೀವನದ ಅತಿ ಮುಖ್ಯವಾದ ಘಟಕ, ನಿಮಗೆ ಟರ್ನಿಂಗ್ ಪಾಯಿಂಟ್ ಅಂತ ಹೇಳ್ಬೋದು. ಹಾಗಾಗಿ ಎಲ್ಲರೂ ಸಹ ಸಮಯವನ್ನು ವೇಸ್ಟ್ ಮಾಡದೆ ನೀಟಾಗಿ ಬರೆದು ನೀವು ಉತ್ತೀರ್ಣರಾಗಿ ನಿಮ್ಮ ಅಪ್ಪ ಅಮ್ಮಂಗೆ ಮತ್ತು ನಿಮ್ಮ ಶಾಲೆಗೆ ಒಳ್ಳೆ ಹೆಸರು ತಂದು ಕೊಡಿ ಅಂತ ತಮ್ಮಲ್ಲಿ ಕೇಳ್ಕೊತೀನಿ.